Rahul Gandhi ಅವರ ಒಂದೇ ಲೇಖನ ದೇಶದ ರಾಜಕೀಯದಲ್ಲಿ ಹಾಗೆ ಚುನಾವಣಾ ಆಯೋಗದಲ್ಲಿ ಯಾಕೆ ನಡುಕ ಹುಟ್ಟಿಸಿದೆ? ಸಹಿ ಮಾಡದ ಪ್ರತಿಕ್ರಿಯೆಗಳನ್ನ ಕಳಿಸೋ ಮೂಲಕ ಚುನಾವಣಾ ಆಯೋಗ ಏನನ್ನ ಮರೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ? ಮಹಾರಾಷ್ಟ್ರ ಮತ್ತೆ ಹರಿಯಾಣದ ಮತದಾರರ ಪಟ್ಟಿಗಳನ್ನ ಬಿಡುಗಡೆ ಮಾಡೋದಿಕ್ಕೆ ಆಯೋಗ ಸಿದ್ಧವಾಗಿದ್ರೆ ಯಾವಾಗ ಬಹಿರಂಗಪಡಿಸಲಾಗತ್ತೆ? ಬಿಹಾರ ಚುನಾವಣೆಗೆ ಸ್ವಲ್ಪ ಮುಂಚಿತವಾಗಿ ಮತದಾರರ ದತ್ತಾಂಶದಲ್ಲೂ ಸಮಸ್ಯೆ ಸೃಷ್ಟಿಸುವಂತಹ ಉದ್ದೇಶಪೂರ್ವಕ ಪ್ರಯತ್ನ ನಡೀತಾ ಇದೆಯಾ? ಚುನಾವಣಾ ಆಯೋಗದ ಒಳಗಿನಿಂದ ಪ್ರತಿಕ್ರಿಯೆ ನೀಡ್ತಾ ಇದ್ದವ್ರು ಯಾರು? ಅದರಲ್ಲಿ ಗೌಪ್ಯತೆ ಯಾಕೆ ಮತ್ತೆ ಹೊಣೆಗಾರಿಕೆಯ ಕೊರತೆ ಯಾಕಿದೆ? ಇವತ್ತಿನ ರಾಜಕೀಯ ವಾತಾವರಣದಲ್ಲಿ ಚುನಾವಣಾ ಆಯೋಗದ ಸ್ವಾತಂತ್ರ್ಯ ಮತ್ತೆ ವಿಶ್ವಾಸಾರ್ಹತೆಯ ಬಗ್ಗೆ ಈ ಬೆಳವಣಿಗೆ ಏನ್ ಹೇಳುತ್ತೆ? Rahul Gandhi ಅವರ ಲೇಖನದ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಚುನಾವಣಾ ಆಯೋಗದ ನಡೆ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಈಗ Rahul Gandhi ಅವರ ಲೇಖನಕ್ಕೆ ಸುದ್ದಿ ಸಂಸ್ಥೆ ಎ ಎನ್ ಐ ಮೂಲಕ ಯಾಕೆ ಹೇಳಿಕೆಯನ್ನ ನೀಡಲಾಗಿದೆ ಅನ್ನೋದು ಆ ಪ್ರಶ್ನೆ. ಆ ಹೇಳಿಕೆಯ ಕೆಳಗೆ ಯಾರ ಸಹಿನೂ ಇಲ್ಲ, ಆಯೋಗದ ಮುದ್ರೆ ಕೂಡ ಇಲ್ಲ. ಆಯೋಗ ಯಾಕೆ ಅಧಿಕೃತ ಪತ್ರಿಕಾ ಪ್ರಕಟಣೆಯನ್ನ ನೀಡಲಿಲ್ಲ? ತನ್ನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಅದನ್ನು ಯಾಕೆ ಪೋಸ್ಟ್ ಮಾಡಲಿಲ್ಲ? ಮುಖ್ಯ ಚುನಾವಣಾ ಆಯುಕ್ತರು ಸ್ಟಾಕ್ ಹೋಮ್ಗೆ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅದರ ವಿಡಿಯೋವನ್ನ ಆಯೋಗದ ಯೂಟ್ಯೂಬ್ ಚಾನೆಲ್ನಲ್ಲಿ ಕಾಣಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಟರ್ನಲ್ಲಿಯೂ ಕೂಡ ಚಿತ್ರಗಳಿವೆ. ಆದ್ರೆ Rahul Gandhi ಅವರ ಈ ಲೇಖನಕ್ಕೆ ಪ್ರತಿಕ್ರಿಯೆಯಾಗಿ ಯಾವುದೇ ಪತ್ರಿಕಾ ಪ್ರಕಟಣೆ ಯಾಕಿಲ್ಲ? ಜೂನ್ ಏಳರಂದು Rahul Gandhi ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಒಂದು ಲೇಖನವನ್ನ ಬರೀತಾರೆ. ಹಿಂದಿ, ಇಂಗ್ಲಿಷ್ ಮಾತ್ರ ಅಲ್ಲದೆ ಕನ್ನಡ ಸಹಿತ ಇತರ ಭಾಷೆಗಳ ಪತ್ರಿಕೆಗಳಲ್ಲೂ ಅವರ ಆ ಲೇಖನ ಪ್ರಕಟ ಆಯಿತು. ಅವರು ಅಂಕಿಅಂಶಗಳನ್ನ ನೀಡಿ ತಮ್ಮ ವಾದವನ್ನ ಮಂಡಿಸಿದ್ರು ಮತ್ತೆ ಚುನಾವಣಾ ಆಯೋಗಕ್ಕೆ ಪ್ರಶ್ನೆಗಳನ್ನ ಕೇಳಿದ್ರು. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಶೀರ್ಷಿಕೆ ಮ್ಯಾಚ್ ಫಿಕ್ಸಿಂಗ್ ಮಹಾರಾಷ್ಟ್ರ ಅಂತ ಇತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿನೇ ಬರೆದಿದ್ದಾರೆ. ಆದ್ರೆ ಚುನಾವಣಾ ಆಯೋಗ ಉತ್ತರ ನೀಡಬೇಕು ಅಂತ ಕಾಂಗ್ರೆಸ್ ಆಗ್ರಹಿಸಿದೆ. ಆಯೋಗ ಉತ್ತರ ನೀಡಬೇಕಾಗಿರುವಾಗ ಬಿಜೆಪಿ ಅದನ್ನು ಯಾಕೆ ನೀಡ್ತಾ ಇದೆ? ಆಯೋಗ ತನ್ನ ವೆಬ್ಸೈಟ್ ಮೂಲಕ ಹೇಳಿಕೆ ಬಿಡುಗಡೆ ಮಾಡಬೇಕು ಅಥವಾ ಪತ್ರಿಕಾಗೋಷ್ಠಿಯನ್ನ ನಡೆಸಬೇಕು. ಕನಿಷ್ಠ ಪಕ್ಷ ಸಮಯ ಬಂದಾಗ ಅಧಿಕೃತ ಹೇಳಿಕೆಯನ್ನ ನೀಡ್ತೀವಿ ಅಂತ ಒಂದು ಟ್ವೀಟ್ ಅನ್ನಾದ್ರೂ ಮಾಡಬಹುದಾಗಿತ್ತು. ಅಲ್ಲದೆ ಎ ಎನ್ ಐ ಮೂಲಕ ಬಿಡುಗಡೆಯಾದಂತಹ ಆಯೋಗದ ಪ್ರತಿಕ್ರಿಯೆ ಆಯೋಗದ ಟ್ವಿಟರ್ ಹ್ಯಾಂಡಲ್ನಲ್ಲಿ ಕೂಡ ಇಲ್ಲ. Rahul Gandhi ಅವರ ಪ್ರಶ್ನೆಗಳಿಗೆ ಅಧಿಕೃತ ಪ್ರತಿಕ್ರಿಯೆ ನೀಡುವಲ್ಲಿ ಯಾರಿಗಾದ್ರೂ ಸಮಸ್ಯೆ ಇದೆಯಾ? ದೇಶದ ಎರಡನೇ ಅತಿ ದೊಡ್ಡ ಪಕ್ಷದ ನಾಯಕನಿಗೆ, ವಿರೋಧ ಪಕ್ಷದ ನಾಯಕನಿಗೆ ಉತ್ತರ ನೀಡೋದು ಅಗತ್ಯ ಅಂತ ಆಯೋಗ ಪರಿಗಣಿಸೋದಿಲ್ವಾ? ಪ್ರಧಾನಿ ಮೋದಿ ಅಥವಾ ಬಿಜೆಪಿ ಅಧ್ಯಕ್ಷ ನಡ್ಡಾ ಅವ್ರ ವಿಷಯದಲ್ಲಾದ್ರೆ ಆಯೋಗ ಇದೇ ರೀತಿ ನಡೆದುಕೊಳ್ಳುತ್ತಾ?
Rahul Gandhi ಬರೆದದ್ದು ದಾಖಲೆಯಲ್ಲಿದೆ, ಆದ್ರೆ ಚುನಾವಣಾ ಆಯೋಗ ಯಾಕೆ ಅಧಿಕೃತವಾಗಿ ಮಾತಾಡ್ತಾ ಇಲ್ಲ? ಅನಾಮಧೇಯ ಉತ್ತರಕ್ಕೆ ಏನಾದ್ರೂ ಪ್ರಾಮುಖ್ಯತೆ ಇದೆಯಾ? ಕಿರಿಯ ಅಧಿಕಾರಿಯ ಉತ್ತರವನ್ನ ಸಹ ನ್ಯಾಯಾಲಯದಲ್ಲಿ ಸ್ವೀಕರಿಸಲಾಗೋದಿಲ್ಲ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರ ಪ್ರಕರಣವೊಂದರಲ್ಲಿ ಮಾಹಿತಿ ಮತ್ತೆ ಪ್ರಸಾರ ಸಚಿವಾಲಯ ಕಿರಿಯ ಅಧಿಕಾರಿಯ ಮೂಲಕ ಅಫಿಡೇವಿಟ್ ಅನ್ನು ಸಲ್ಲಿಸಿದಾಗ ಆಗಿನ ಮುಖ್ಯ ನ್ಯಾಯಮೂರ್ತಿ ಬೋಬ್ಡೆ ತೀವ್ರವಾಗಿ ಆಕ್ಷೇಪಿಸಿದ್ರು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರಿಗೆ ನೀವು ನ್ಯಾಯಾಲಯದೊಂದಿಗೆ ಈ ರೀತಿ ವರ್ತಿಸಬಾರದು ಅಂತ ಹೇಳಿದ್ರು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೊಂದು ಪ್ರಕರಣದ ವಿಚಾರಣೆ ನಡೆದಿದ್ದಾಗ ಸರ್ಕಾರ ಸಲ್ಲಿಸಿದಂತಹ ಅಫಿಡೇವಿಟ್ಗೆ ಕಿರಿಯ ಅಧಿಕಾರಿಯೊಬ್ಬರು ಸಹಿ ಹಾಕಿದ್ದಕ್ಕೆ ಪೀಠ ಕೋಪಗೊಂಡು ನಿಮ್ಮ ಈ ಅಪೂರ್ಣ ಅಫಿಡೇವಿಟ್ ಅನ್ನ ಎಸಿತೀವಿ ಅಂತ ಹೇಳ್ತು. ಅಂತ ಹಲವು ಉದಾಹರಣೆಗಳು ಸಿಗ್ತವೆ. ಆದ್ರೆ ಇಲ್ಲಿ ಚುನಾವಣಾ ಆಯೋಗದ ಉತ್ತರದಲ್ಲಿ ಯಾರ ಸಹಿನೂ ಇಲ್ಲ. ದೇಶದ ಅತಿ ದೊಡ್ಡ ಸಾಂವಿಧಾನಿಕ ಮತ್ತೆ ಸ್ವಾಯತ್ತ ಸಂಸ್ಥೆ ಹೆಸರು ಮತ್ತೆ ಸಹಿ ಇಲ್ಲದೆ ಹೇಳಿಕೆಯನ್ನ ನೀಡುತ್ತೆ, ಮತ್ತೆ ಆ ಹೇಳಿಕೆಯನ್ನ ತನ್ನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ ನಲ್ಲಿಯೂ ಕೂಡ ಹಾಕೋದಿಲ್ಲ. ಈ ಪತ್ರವನ್ನ ಯಾರು ಕಳಿಸಿದ್ದಾರೆ ಅಂತ ನಮಗ್ ಗೊತ್ತಿಲ್ಲ. ತನ್ನದೇ ಆದ ಪತ್ರಕ್ಕೆ ಸಹಿ ಹಾಕೋದಿಕ್ಕೆ ಸಾಧ್ಯವಾಗದ ಸಂಸ್ಥೆಯ ಸತ್ಯಾಸತ್ಯತೆಯನ್ನ ನಾವ್ ಹೇಗೆ ನಂಬಬಹುದು ಅಂತ ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಅವರು ಪ್ರಶ್ನೆ ಮಾಡಿದ್ದಾರೆ.
अब हमने तो देखा नहीं कि उनके न साइन देखे न लेटर हेड देखा और न कोई जवाब है, क्योंकि हमारे सवाल बहुत स्पष्ट हैं। Rahul Gandhi के सवाल किससे हैं? चुनाव आयोग से है। जवाब कौन दे रहा है? भाजपा दे रही है। ये क्या है? चुनाव आयोग की तरफ से जो जवाब आता है उसमें हस्ताक्षर नहीं होते। चुनाव आयोग को जो जवाब देना चाहिए वो हिरेन जोशी दे रहे हैं। और भाजपा से तो हमने सवाल पूछे ही नहीं है, हमने तो सवाल चुनाव आयोग से पूछे हैं, तो भाजपा क्यों जवाब दे रही है?
ಸಂವಿಧಾನದ ಮೂರ್ನೂರ ಇಪ್ಪತ್ನಾಲ್ಕನೇ ವಿಧಿ ಚುನಾವಣಾ ಆಯೋಗದ ಸ್ವಾಯತ್ತತೆಯನ್ನ ರಕ್ಷಿಸುವಂತ ಉದ್ದೇಶ ಹೊಂದಿದೆ. ಅದಕ್ಕಾಗಿಯೇ ಆಯುಕ್ತರ ಅಧಿಕಾರಾವಧಿಯನ್ನ ನಿಗದಿಪಡಿಸಲಾಗಿದೆ. ಈ ಸಂಸ್ಥೆಯ ಸ್ವಾಯತ್ತತೆ ಭಾರತದ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಖಾತ್ರಿಯಾಗಿದೆ. ಅಂತಹ ಸಂಸ್ಥೆ ತನ್ನದೇ ಆದಂತಹ ಸಾಮಾಜಿಕ ಮಾಧ್ಯಮ ಖಾತೆಯಿಂದ ಆ ಹೇಳಿಕೆಯನ್ನ ಯಾಕೆ ನೀಡಲಿಲ್ಲ? ಆ ಉತ್ತರ ಚುನಾವಣಾ ಆಯೋಗದಿಂದಾನೇ ಬಂದಿದೆ ಅಂತ ನಾವು ಹೇಗೆ ನಂಬಬಹುದು? ಸಾಂವಿಧಾನಿಕ ಮತ್ತೆ ಸ್ವಾಯತ್ತ ಸಂಸ್ಥೆ ಈ ರೀತಿ ಮಾಡಿದ್ರೆ ಇದು ಸರಿನಾ? ಸಹಿ ಮಾಡದ ಉತ್ತರವನ್ನ Rahul Gandhi ಅವರು ಪ್ರಶ್ನೆ ಮಾಡಿದಾಗ ಅದಕ್ಕೆ ಪ್ರತಿಕ್ರಿಯೆಯಾಗಿ ಚುನಾವಣಾ ಆಯೋಗದ ಮೂಲಗಳು ಪತ್ರಿಕೆಗಳೊಂದಿಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ವು. ಆಯೋಗ ಈ ಮಧ್ಯವರ್ತಿಗಳ ಮೂಲಕ ಯಾಕೆ ಹೇಳಿಕೆಯನ್ನ ನೀಡ್ತಿದೆ ಅನ್ನುವಂಥ ಪ್ರಶ್ನೆಯನ್ನ Rahul Gandhi ಎತ್ತಿದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಇತರ ಇಬ್ಬರು ಚುನಾವಣಾ ಆಯುಕ್ತರು ದೇಶದ ಜನರಿಗೆ ಯಾಕೆ ಹೇಳಿಕೆಯನ್ನ ನೀಡಿಲ್ಲ? ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಆಗಿನ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಆದೇಶಗಳ ಕೈಪಿಡಿಯೊಂದಿಗೆ ಬಂದಿದ್ರು. ಒಂದು ಸಾಂವಿಧಾನಿಕ ಸಂಸ್ಥೆ ತನ್ನನ್ನ ಸಮರ್ಥಿಸಿಕೊಳ್ಳೋದಿಕ್ಕೆ ಮೂಲಗಳ ಹಿಂದೆ ಅಡಕೊಳ್ಳುವಂತ ಅಗತ್ಯ ಏನಿದೆ? ಉತ್ತರವನ್ನ ನೇರವಾಗಿ ಯಾಕೆ ನೀಡ್ತಾ ಇಲ್ಲ? ಅದು ಸ್ವಾಯತ್ತತೆ ಧೈರ್ಯಕ್ಕೆ ಸಂಬಂಧಪಟ್ಟಿದೆ, ನಿರ್ಭಯತೆಗೆ ಸಂಬಂಧಪಟ್ಟಿದೆ. ನಿರ್ಭಯತೆ ಗೋಚರಿಸದೇ ಇದ್ದಾಗ ಸ್ವಾಯತ್ತತೆ ಗೋಚರಿಸೋದಿಲ್ಲ. Rahul Gandhi ಈ ಬಗ್ಗೆಯೂ ಆಯೋಗಕ್ಕೆ ಸಾರ್ವಜನಿಕ ಪತ್ರ ಬರೆದು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ನೀವು ಮರೆ ಮಾಡೋದಕ್ಕೆ ಏನೂ ಇಲ್ಲದಿದ್ರೆ ನನ್ನ ಲೇಖನದಲ್ಲಿ ನಾನು ಎತ್ತಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಿ ಮತ್ತೆ ಅದನ್ನ ಸಾಬೀತುಪಡಿಸಿ ಅಂತ ಹೇಳಿದ್ದಾರೆ.
ಮಹಾರಾಷ್ಟ್ರದ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆಗಳ ಮತದಾರರ ಪಟ್ಟಿಯನ್ನ ಪ್ರಕಟಿಸಿ ಮತ್ತು ಸಂಜೆ ಐದು ಗಂಟೆಯ ನಂತರ ಮತಗಟ್ಟೆಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನ ಬಿಡುಗಡೆ ಮಾಡಿ. ಪ್ರಶ್ನೆಗಳನ್ನ ತಪ್ಪಿಸೋದ್ರಿಂದ ನಿಮ್ಮ ವಿಶ್ವಾಸಾರ್ಹತೆಯನ್ನ ಉಳಿಸೋದಿಕ್ ಸಾಧ್ಯ ಇಲ್ಲ, ಸತ್ಯವನ್ನ ಮಾತನಾಡೋದು ನಿಮ್ಮನ್ನ ಉಳಿಸುತ್ತೆ ಅಂತ ಹೇಳಿದ್ದಾರೆ. Rahul Gandhi ಅವರ ಈ ಟ್ವೀಟ್ ಬಗ್ಗೆ ಚುನಾವಣಾ ಆಯೋಗವು ಎಎನ್ಐ, ಇಂಡಿಯನ್ ಎಕ್ಸ್ಪ್ರೆಸ್ ಹಾಗೆ ಹಿಂದೂಸ್ತಾನ್ ಟೈಮ್ಸ್ ಮತ್ತೆ ಇತರ ಹಲವು ಕಡೆಗೆ ಪ್ರಕಟವಾದಂತಹ ಮೂಲಗಳನ್ನ ಉಲ್ಲೇಖಿಸಿ ಹೇಳಿಕೆ ನೀಡಿತು. ನಿಯಮಗಳ ಪ್ರಕಾರ Rahul Gandhi ಅವರಿಗೆ ಪತ್ರ ಬರೆದಾಗ ಮಾತ್ರನೇ ಆಯೋಗ ಅಧಿಕೃತವಾಗಿ ಹೇಳಿಕೆ ನೀಡಿದಾಗ ಆಗತ್ತೆ. ಆರೋಪ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ರಾಹುಲ್ ಸಭೆಗೆ ಸಮಯ ಕೇಳಿಲ್ಲ ಅಂತ ಆಯೋಗದ ಮೂಲವನ್ನು ಉಲ್ಲೇಖಿಸಿ ಹೇಳಲಾಗಿದೆ. ಈ ಮೂಲ ಯಾರು? ಮೂಲಗಳು ಇಷ್ಟೊಂದು ಹೇಳ್ತಾ ಇದ್ರೆ ಅವ್ರ ಆಯೋಗದ ಹೇಳಿಕೆಯಲ್ಲಿ ತಮ್ಮ ಹೆಸರು ಮತ್ತೆ ಸಹಿಯನ್ನ ಯಾಕೆ ಹಾಕೋದಿಲ್ಲ? ಮೇ ಹದಿನೈದರಂದು ಆಯೋಗ ಕಾಂಗ್ರೆಸ್ ಅನ್ನ ಸಭೆ ಕರೆದಾಗ ಪಕ್ಷ ಹೆಚ್ಚಿನ ಸಮಯ ಕೇಳಿದೆ ಅಂತ ಈ ಮೂಲಗಳು ತಿಳಿಸಿವೆ. ಆದ್ರೆ ಸಭೆ ಇನ್ನೂ ಕೂಡ ನಡೆದಿಲ್ಲ. ಈ ಆರೋಪ ಮಾಡೋ ಮೂಲಕ ರಾಹುಲ್ ತಮ್ಮ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರನ್ನ ಖಂಡಿಸಿದ್ದಾರೆ ಅಂತ ಆಯೋಗದ ಮೂಲಗಳು ತಿಳಿಸಿವೆ. Rahul Gandhi ಅವರ ಆರೋಪಗಳಿಂದ ದೇಶದ ಹತ್ತು ಲಕ್ಷ ಬೂತ್ ಮಟ್ಟದ ಅಧಿಕಾರಿಗಳು, ಐವತ್ತು ಲಕ್ಷ ಮತಗಟ್ಟೆ ಅಧಿಕಾರಿಗಳು ಮತ್ತೆ ಒಂದು ಲಕ್ಷ ಎಣಿಕೆ ಮೇಲ್ವಿಚಾರಕರು ನಿರಾಶೆಗೊಂಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಈ ಮೂಲ ಇದನ್ನ ಹೇಗೆ ದೃಢಪಡಿಸ್ತಾ ಇದೆ? ಆಯೋಗದೊಂದಿಗೆ ಕೆಲಸ ಮಾಡುವಂತ ಲಕ್ಷಾಂತರ ಜನರು ನಿರಾಶೆಗೊಂಡಿದ್ರೆ ಚುನಾವಣಾ ಆಯೋಗ ಯಾಕೆ ಆ ಬಗ್ಗೆ ನೇರವಾಗಿ ಹೇಳಿಕೆಯನ್ನ ನೀಡೋದಿಲ್ಲ? ಕನಿಷ್ಠ ಪಕ್ಷ ಆಯೋಗ ತನ್ನ ಲೆಟರ್ ಹೆಡ್ನಲ್ಲಿ ಆದ್ರೂ ಹೇಳಿಕೆಯನ್ನ ನೀಡಬಹುದಾಗಿತ್ತು. ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾರಾಷ್ಟ್ರದಲ್ಲಿ ಒಂದೇ ಹಂತದಲ್ಲಿ ಚುನಾವಣೆಗಳು ನಡೆದವು. ಫಲಿತಾಂಶ ನವೆಂಬರ್ ಇಪ್ಪತ್ತ್ ಮೂರರಂದು ಬಂತು. ಅಂದಿನಿಂದ Rahul Gandhi ಅವರು ನಿರಂತರವಾಗಿ ಮಹಾರಾಷ್ಟ್ರ ಚುನಾವಣೆಯ ವಿಷಯವನ್ನ ಎತ್ತುತ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸ್ಪರ್ಧೆ ಮಾಡಿದಂತಹ ನೂರ ನಲವತ್ತೊಂಬತ್ತು ಸ್ಥಾನಗಳಲ್ಲಿ ನೂರ ಮೂವತ್ತೆರಡು ಸ್ಥಾನಗಳನ್ನ ಬಿಜೆಪಿ ಗೆದ್ದಿದೆ. ಅಂದ್ರೆ ಎಂಬತ್ತೊಂಬತ್ತು ಪರ್ಸೆಂಟ್ ಸ್ಟ್ರೈಕ್ ದರ ಅದು. ಇದು ಯಾವುದೇ ಚುನಾವಣೆಯಲ್ಲಿ ಅದರ ಅತ್ಯುತ್ತಮವಾದಂತಹ ಪ್ರದರ್ಶನ. ಆದ್ರೆ ಕೇವಲ ಐದು ತಿಂಗಳ ಹಿಂದೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಸ್ಟ್ರೈಕ್ ದರ ಕೇವಲ ಮೂವತ್ತೆರಡು ಪರ್ಸೆಂಟ್ ಆಗಿತ್ತು. ಈ ವಿಷಯ ಮರ್ತ್ ಹೋಗ್ತಾ ಇದೆ ಅಂತ ಅನ್ನಿಸ್ದಾಗ್ಲೆಲ್ಲ Rahul Gandhi ಅವರು ಇದನ್ನ ಮತ್ತೆ ಪ್ರಸ್ತಾಪ ಮಾಡ್ತಾರೆ. ಅವರು ಈ ವಿಷಯದ ಬಗ್ಗೆ ಗಂಭೀರವಾಗಿರೋದು ಸ್ಪಷ್ಟವಾಗಿದೆ. ಅವರು ಇದನ್ನ ಅನುಮಾನಾಸ್ಪದ ಅಂತ ಭಾವಿಸ್ತಾರೆ, ಉತ್ತರದ ಅಗತ್ಯ ಇದೆ ಅನ್ನೋದು ಅವ್ರ ಪ್ರತಿಪಾದನೆಯಾಗಿದೆ. ಹಾಗಾದ್ರೆ ಇಂಥ ಪರಿಸ್ಥಿತಿಯಲ್ಲಿ ಚುನಾವಣಾ ಆಯೋಗ ಏನ್ ಮಾಡ್ಬೇಕು? ಸಂಜೆ ಐದು ಗಂಟೆಯ ನಂತರ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸೋದಕ್ಕೆ ಚುನಾವಣಾ ಆಯೋಗ ಯಾಕೆ ಒಪ್ಪೋದಿಲ್ಲ? Rahul Gandhi ಅವರು ಫೆಬ್ರವರಿ ಮೂರರಂದು ಲೋಕಸಭೆಯಲ್ಲಿ ಮಹಾರಾಷ್ಟ್ರ ಚುನಾವಣೆಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ರು. ಅದರ ನಂತರ ಫೆಬ್ರವರಿ ಏಳರಂದು ದೆಹಲಿಯಲ್ಲಿ ದೊಡ್ಡ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ನಾನು ಈ ಡೇಟಾವನ್ನ ಭಾರತದ ಯುವ ಜನರಿಗೆ ತೋರಿಸೋದಿಕ್ಕೆ ಬಯಸ್ತೀನಿ. ಮೊದಲ ಪ್ರಶ್ನೆ ಏನು ಅಂತ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಐದು ವರ್ಷಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರಿಸಲಾದಂತಹ ಮತದಾರರ ಸಂಖ್ಯೆಗಿಂತ ಐದು ತಿಂಗಳಲ್ಲಿ ಹೆಚ್ಚಿನ ಮತದಾರರು ಸೇರ್ಪಡೆಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆ ನಡುವೆ ಮೂವತ್ತೆರಡು ಲಕ್ಷ ಮತದಾರರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆಯ ನಡುವೆ ಮೂವತ್ತೊಂಬತ್ತು ಲಕ್ಷ ಮತದಾರರು. ಅಂದ್ರೆ ಹಿಮಾಚಲ ಪ್ರದೇಶದ ಜನಸಂಖ್ಯೆಯಷ್ಟು ಮತದಾರರು ಸೇರ್ಪಡೆಯಾಗಿದೆ ಅದರಲ್ಲಿ.
ಸೇರ್ಪಡೆಗೊಂಡಿರುವಂತಹ ಈ ಹೆಚ್ಚುವರಿ ಮತದಾರರು ಯಾರು ಹಾಗಿದ್ರೆ, ಅವ್ರು ಎಲ್ಲಿದ್ರು ಮತ್ತೆ ಅವ್ರು ಎಲ್ಲಿಂದ ಬಂದ್ರು? ಇದು ಮೊದಲ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, ಮತ್ತೆ ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಸರ್ಕಾರದ ಪ್ರಕಾರ ಮಹಾರಾಷ್ಟ್ರದ ವಯಸ್ಕ ಜನಸಂಖ್ಯೆ ಒಂಬತ್ತು ಪಾಯಿಂಟ್ ಐದು ನಾಲ್ಕು ಕೋಟಿ. ಚುನಾವಣಾ ಆಯೋಗದ ಪ್ರಕಾರ ಮಹಾರಾಷ್ಟ್ರದಲ್ಲಿ ಒಂಬತ್ತು ಪಾಯಿಂಟ್ ಏಳು ಕೋಟಿ ಮತದಾರರಿದ್ದಾರೆ. ಅಂದ್ರೆ ಇದರರ್ಥ ಮಹಾರಾಷ್ಟ್ರದಲ್ಲಿ ವಯಸ್ಕ ಜನಸಂಖ್ಯೆಗಿಂತ ಹೆಚ್ಚಿನ ಮತದಾರರಿದ್ದಾರೆ ಅಂತ ಆಯೋಗ ಹೇಳ್ತಾ ಇದೆ. ಇದು ಹೇಗೆ ಸಾಧ್ಯ ಅಂತ ಅವ್ರು ಕೇಳಿದ್ರು.
मैं आज हिंदुस्तान के युवाओं को यह डेटा दिखाना चाहता हूं। सबसे पहला सवाल, पांच साल में जितने वोटर वोटर लिस्ट में ऐड किए गए थे, उससे ज्यादा वोटर महाराष्ट्र में पांच महीनों में ऐड हुए हैं। बत्तीस लाख वोटर्स विधानसभा दो हज़ार उन्नीस एंड दो हज़ार चौबीस के बीच में। उनतालीस लाख वोटर्स, मतलब हिमाचल का जो पॉपुलेशन है वो ऐड कर दिया लोकसभा दो हज़ार चौबीस एंड विधानसभा दो हज़ार चौबीस के बीच में। यह पहला सवाल है। ये जो एडिशनल वोटर्स ऐड किए हैं, ये हैं कौन, ये कहां थे और ये कहां से आए? पहला सवाल। दूसरा सवाल, बहुत महत्वपूर्ण सवाल, महाराष्ट्र का पॉपुलेशन सरकार के मुताबिक, महाराष्ट्र का अडल्ट पॉपुलेशन सरकार के मुताबिक नौ पॉइंट पाँच चार करोड़। महाराष्ट्र का adult population नौ पॉइंट पाँच चार करोड़। Election Commission के मुताबिक महाराष्ट्र में नौ पॉइंट सात वोटर्स, नौ पॉइंट सात करोड़ वोटर्स हैं। इसका मतलब Election Commission कह रहा है, देश की जनता को कह रहा है, देश के युवाओं को कह रहा है कि महाराष्ट्र में पॉपुलर एडल्ट पॉपुलेशन से ज्यादा वोटर्स हैं। यह कैसे हो सकता है?
ಅವರು ತಮ್ಮ ಲೇಖನದಲ್ಲಿ ಬರೆದಿರೋದು ಇದನ್ನೇ. ಆದ್ರೆ Rahul Gandhi ಅವರ ಪ್ರಶ್ನೆಗಳನ್ನ ಹಗುರವಾಗಿ ಪರಿಗಣಿಸಲಾಗ್ತಾ ಇದ್ದು, ಚುನಾವಣಾ ಆಯೋಗ ಸಹಿ ಇಲ್ಲದೆ ಆಕ್ರಮಣಕಾರಿ ಉತ್ತರಗಳನ್ನ ನೀಡ್ತಾ ಇದೆ. ಇದರ ನಂತರ ಕೂಡ Rahul Gandhi ಅವರು ಹಿಂದೆ ಸರಿತಾ ಇಲ್ಲ. ಹಿಂದೆ ಅವರ ಅನೇಕ ಹೇಳಿಕೆಗಳು ಕೂಡ ಇದೇ ರೀತಿ ಸರಿಯಾಗಿವೆ ಅಂತ ಸಾಬೀತಾಗಿದೆ ಈಗಾಗಲೇ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಟರ್ಕಿಶ್ ಡ್ರೋನ್ ಬಗ್ಗೆ ಚರ್ಚೆ ಆರಂಭ ಆದಾಗ Rahul Gandhi ಅವರು ಮಾಡಿದಂತ ಹಳೆಯ ವಿಡಿಯೋ ವೈರಲ್ ಆಗಿತ್ತು. ಜಗತ್ತಿನಲ್ಲಿ ಯುದ್ಧ ಮಾಡುವಂತ ನೀತಿ ಮತ್ತೆ ತಂತ್ರಜ್ಞಾನ ಬದಲಾಗಿದೆ ಅಂತ ಅವರು ಸಂಸತ್ತಿನಲ್ಲಿಯೂ ಕೂಡ ಪ್ರಸ್ತಾಪ ಮಾಡಿದ್ರು. ಭಾರತ ಯಾಕೆ ಹಿಂದೆ ಇದೆ, ಪಾಕಿಸ್ತಾನ ಮತ್ತೆ ಚೀನಾ ಕುರಿತ ಅವ್ರ ಹೇಳಿಕೆಯು ಕೂಡ ವೈರಲ್ ಆಗ್ತಾ ಇತ್ತು. ಅಂತ ಅನೇಕ ಘಟನೆಗಳು ನಮಗೆ ಕಂಡು ಬರ್ತವೆ. ಆದ್ರಿಂದ Rahul Gandhi ಅವರ ಆರೋಪವನ್ನ ಗೇಲಿ ಮಾಡೋದು ಅಥವಾ ಗದರಿಸುವಂತ ಉತ್ತರವನ್ನ ನೀಡೋದ್ರಿಂದ ಅದನ್ನ ದಮನಿಸಲಾಗೋದಿಲ್ಲ.
ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ರಾಹುಲ್ ಮತ್ತೆ ಮತ್ತೆ ಅದೇ ಪ್ರಶ್ನೆಯನ್ನ ಪುನರಾವರ್ತಿಸ್ತಾರೆ. ಪತ್ರಿಕೆಗಳಲ್ಲಿ ಲೇಖನ ಬರೆಯುವ ಮೊದಲು ಅವರು ಅಮೆರಿಕದ ಬ್ರೌನ್ ವಿಶ್ವವಿದ್ಯಾಲಯದ ವ್ಯಾಟ್ಸನ್ ಸೆಂಟರ್ನಲ್ಲಿ ಈ ಚುನಾವಣೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಿದ್ರು.
Now in Maharashtra, uh, it's crystal clear that there was some, that something very wrong happened in the elections. And I'll give you, I'll give you the, the numbers. nine crore voters in Maharashtra in Lok Sabha election.
So ninety million.
Yeah. ninety million people vote in the Lok Sabha election. Four months later, five months later, in the Lok Sabha election, ten million new voters appear from, yeah.
In the Vidhan Sabha election. Yeah.
Suddenly ten million new voters have appeared from nowhere. Uh, the Election Commission is supposed to give us voter lists for us to check who these people are. We asked them multiple times, where are these people? Where have they come from? Who are they? They don't answer our question.
ಈಗ ಮಹಾರಾಷ್ಟ್ರದಲ್ಲಿ ಚುನಾವಣೆಯಲ್ಲಿ ಏನೋ ತಪ್ಪು ಸಂಭವಿಸಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. Rahul Gandhi ಅವರು ಜೂನ್ ಏಳರ ತಮ್ಮ ಲೇಖನದ ಆರಂಭದಲ್ಲಿನೇ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಪ್ರಕ್ರಿಯೆಯಲ್ಲಿನ ಬದಲಾವಣೆಯ ಕುರಿತು ಪ್ರಶ್ನೆಗಳನ್ನ ಎತ್ತುತ್ತಾರೆ. ಪ್ರಧಾನಿ ಮತ್ತೆ ಗೃಹ ಸಚಿವರು ಇಬ್ಬರೂ ಒಂದೇ ಅಭಿಪ್ರಾಯವನ್ನು ಹೊಂದಿರ್ತಾರೆ. ಅಂದ್ರೆ ವಿರೋಧ ಪಕ್ಷದ ನಾಯಕ ಇಲ್ಲಿ ದುರ್ಬಲಗೊಳ್ತಾರೆ. ಆಯ್ಕೆ ಸಮಿತಿಯಿಂದ ಮುಖ್ಯ ನ್ಯಾಯಮೂರ್ತಿಗಳನ್ನ ತೆಗೆದುಹಾಕಿ ಸಂಪುಟ ಸಚಿವರನ್ನ ನೇಮಿಸುವಂತ ನಿರ್ಧಾರ ಒಪ್ಪುವಂಥದ್ದಲ್ಲ. ಆಯ್ಕೆ ಸಮಿತಿಯಿಂದ ನಿಷ್ಪಕ್ಷ ತೀರ್ಪುಗಾರರನ್ನ ತೆಗೆದುಹಾಕಿ ತಮ್ಮ ಆಯ್ಕೆಯ ಸದಸ್ಯರನ್ನ ತರೋದಕ್ಕೆ ಯಾಕೆ ಬಯಸ್ತಾರೆ ಅನ್ನೋದು Rahul Gandhi ಅವರ ಪ್ರಶ್ನೆ ಆಗಿದೆ. ಮುಖ್ಯ ನ್ಯಾಯಮೂರ್ತಿಗಳನ್ನ ತೆಗೆದು ಹಾಕಬೇಕಾದ್ರೆ ಈ ಆಯ್ಕೆ ಸಮಿತಿಯ ಅರ್ಥ ಏನು? ಆಯೋಗದ ಸ್ವಾಯತ್ತತೆ ಚುನಾವಣಾ ಆಯೋಗದ ನೇಮಕಾತಿ ಪ್ರಕ್ರಿಯೆಯೊಂದಿಗೆ ಪ್ರಾರಂಭ ಆಗತ್ತೆ. ಇದರ ನಂತರ Rahul Gandhi ತಮ್ಮ ಲೇಖನದಲ್ಲಿ ಮಹಾರಾಷ್ಟ್ರ ಚುನಾವಣೆಗಳ ಬಗ್ಗೆ ಮಾತಾಡ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ನೋಂದಾಯಿತ ಮತದಾರರಿದ್ರು ಅಂತ ಅವ್ರು ಹೇಳ್ತಾರೆ. ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನೋಂದಾಯಿತ ಮತದಾರರ ಸಂಖ್ಯೆ ಒಂಬತ್ತು ಪಾಯಿಂಟ್ ಎರಡು ಒಂಬತ್ತು ಕೋಟಿಗೆ ಏರ್ತು. ಐದು ವರ್ಷಗಳಲ್ಲಿ ಮೂವತ್ತೊಂದು ಲಕ್ಷ ಮತದಾರರು ಹೆಚ್ಚಾಗ್ತಾರೆ. ಇದು ಅಲ್ಪ ಹೆಚ್ಚಳ. ಆದ್ರೆ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ನವೆಂಬರ್ನಲ್ಲಿ ನಡೆಯಲಿರುವಂತಹ ಚುನಾವಣೆ ಮತ್ತೆ ವಿಧಾನಸಭೆ ಚುನಾವಣೆಗೆ ನೋಂದಾಯಿಸಿಕೊಂಡಂತಹ ಮತದಾರರ ಸಂಖ್ಯೆ ಒಂಬತ್ತು ಪಾಯಿಂಟ್ ಏಳು ಸೊನ್ನೆ ಕೋಟಿ ಆಗುತ್ತೆ. ಐದು ತಿಂಗಳೊಳಗೆ ನಲವತ್ತೊಂದು ಲಕ್ಷ ಮತದಾರರು ಹೆಚ್ಚಾಗ್ತಾರೆ. ಇದು ಅಸಾಧಾರಣ. ಚುನಾವಣಾ ಆಯೋಗ ಮತ್ತೆ ಮಹಾರಾಷ್ಟ್ರ ಸರ್ಕಾರದ ಅಧಿಕೃತ ಅಂಕಿಅಂಶಗಳನ್ನ ಉಲ್ಲೇಖ ಮಾಡಿ Rahul Gandhi ಅವರು ಇದನ್ನೆಲ್ಲ ಬರೆದಿದ್ದಾರೆ. ಐದು ವರ್ಷಗಳಲ್ಲಿ ಮೂವತ್ತೊಂದು ಲಕ್ಷ ಹೊಸ ಮತದಾರರು ಸೇರ್ಪಡೆಯಾಗ್ತಾರೆ ಮತ್ತೆ ಕೇವಲ ಐದು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ಹೊಸ ಮತದಾರರು ಸೇರ್ಪಡೆಯಾಗ್ತಾರೆ. ಐದು ವರ್ಷ ಮತ್ತೆ ಐದು ತಿಂಗಳಲ್ಲಿ ಎಣಿಕೆಯಲ್ಲಿ ಇಷ್ಟೊಂದು ದೊಡ್ಡ ವ್ಯತ್ಯಾಸ ಹೇಗ್ ಸಾಧ್ಯ? ಮತ್ತು ಮಹಾರಾಷ್ಟ್ರ ವಯಸ್ಕ ಜನಸಂಖ್ಯೆಗಿಂತ ಹೆಚ್ಚಿನ ಮತದಾರರನ್ನ ಹೇಗೆ ಹೊಂದೋದಿಕ್ ಸಾಧ್ಯ? ಫೆಬ್ರವರಿ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು Rahul Gandhi ಅವರು ಮಹಾರಾಷ್ಟ್ರದ ವಿಷಯದ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಿದಾಗ ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಮತದಾರರ ಪಟ್ಟಿ ಅತ್ಯಂತ ಮೂಲಭೂತ ವಿಷಯ ಅನ್ನುವಂಥ ಅಂಬೇಡ್ಕರ್ ಅವರ ಹೇಳಿಕೆಯನ್ನ ನೆನಪು ಮಾಡಿದ್ರು. ಆದ್ರೆ ಚುನಾವಣಾ ಆಯೋಗ ಅದನ್ನ ರಕ್ಷಣೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಮತದಾರರ ಪಟ್ಟಿಯ ಬಗ್ಗೆ ಯಾವುದೇ ಸಂದೇಹ ಇದ್ರೆ ಚುನಾವಣಾ ಆಯೋಗ ಪ್ರತಿ ಬಾರಿನೂ ಅದನ್ನ ಸ್ಪಷ್ಟಪಡಿಸೋದಿಕ್ಕೆ ಮುಂದೆ ಬರಬೇಕು.
ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಮತದಾರರ ಪಟ್ಟಿಯನ್ನ ತಯಾರಿಸುವಂತಹ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬಹುದಾದಾಗ ಬೇಡಿಕೆಯ ಮೇರೆಗೆ ಪಟ್ಟಿಯನ್ನು ಅವರಿಗೆ ನೀಡಬೇಕು. ಇನ್ನು Rahul Gandhi ಅವರ ಆರೋಪಗಳು ಆಧಾರರಹಿತ ಅಂತ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬರೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಯುವ ಮತದಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಅರವತ್ಮೂರು ಲಕ್ಷ ಹೊಸ ಮತದಾರರು ಸೇರ್ಪಡೆಗೊಂಡಿದ್ದಾರೆ. ಎರಡ್ ಸಾವಿರದ ಒಂಬತ್ತರ ಲೋಕಸಭೆಗೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ಎಪ್ಪತ್ತೈದು ಲಕ್ಷ ಹೊಸ ಮತದಾರರು ಸೇರ್ಪಡೆಗೊಂಡಿದ್ದಾರೆ. ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಒಂಬತ್ತರ ನಡುವೆ ಒಂದು ಕೋಟಿ ಮತದಾರರು ಸೇರ್ಪಡೆಗೊಂಡಿದ್ದಾರೆ. ಇದರಲ್ಲಿ ಹೊಸದೇನೂ ಇಲ್ಲ ಅಂತ ಹೇಳಿದ್ದಾರೆ. ಒಂದೇ ವರ್ಷದಲ್ಲಿ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆಗಳು ನಡೆದಾಗ ಮತದಾರರ ಸಂಖ್ಯೆಯಲ್ಲಿ ಒಂದು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ರಷ್ಟು ಹೆಚ್ಚಳ ಕಂಡು ಬಂದಿದೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಎರಡ್ ಸಾವಿರದ ನಾಲ್ಕರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಐದು ಪರ್ಸೆಂಟ್ ಹೆಚ್ಚು ಮತದಾರರು ಸೇರ್ಪಡೆಗೊಂಡಿದ್ದಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ನಾಲ್ಕು ಪರ್ಸೆಂಟ್ ಮತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆಗೆ ಹೋಲಿಕೆ ಮಾಡಿದ್ರೆ ವಿಧಾನಸಭೆಯಲ್ಲಿ ಮೂರು ಪರ್ಸೆಂಟ್ ಹೆಚ್ಚು ಮತದಾರರು ಸೇರ್ಪಡೆಗೊಂಡ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಪರ್ಸೆಂಟ್ ಹೆಚ್ಚು ಮತದಾರರು ಸೇರ್ಪಡೆಯಾಗಿದ್ದಾರೆ. ಇದೇನು ಹೊಸದಲ್ಲ ಅಂತ ಹೇಳಿದ್ದಾರೆ. Rahul Gandhi ಮತ್ತೆ ದೇವೇಂದ್ರ ಫಡ್ನವೀಸ್ ಅವರ ಲೇಖನದಲ್ಲಿ ಬಹಳಷ್ಟು ಅಂಕಿಅಂಶಗಳಿವೆ. ಐದು ವರ್ಷದಲ್ಲಿ ಮೂವತ್ತೊಂದು ಲಕ್ಷ ಹೊಸ ಮತದಾರರು ಸೇರ್ಪಡೆಯಾಗ್ತಾರೆ. ಆದ್ರೆ ಕೇವಲ ಐದು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ಮತದಾರರು ಸೇರ್ಪಡೆಯಾಗ್ತಾರೆ. ಇದು ಹೇಗೆ ಸಂಭವಿಸ್ತು? ಈ ಕೆಲಸದಲ್ಲಿ ಎಷ್ಟು ಜನ ಭಾಗಿಯಾಗಿದ್ರು? ಫಡ್ನವೀಸ್ ಲೋಕಸಭೆ ಮತ್ತು ವಿಧಾನಸಭೆಯನ್ನು ಹೋಲಿಸೋದಕ್ಕೆ ಶೇಕಡಾವಾರು ಪ್ರಮಾಣವನ್ನ ಬಳಸ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ವಯಸ್ಕ ಜನಸಂಖ್ಯೆ ವಿಭಿನ್ನವಾಗಿತ್ತು, ಸ್ಪಷ್ಟವಾಗಿ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಕಡಿಮೆ ಇತ್ತು. ಹಾಗಾದ್ರೆ ಈ ಶೇಕಡಾವಾರು ಸಮಾನವಾದ ನಂತರ ಕೂಡ ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆಗಳಲ್ಲಿ ನಿಜವಾದ ಹೆಚ್ಚಳ ನಲವತ್ತೊಂದು ಲಕ್ಷ ಮಾತ್ರನೇ ಆಗಿರಬಹುದಾ? ಫಡ್ನವೀಸ್ ಅವರು ಶೇಕಡಾವಾರು ಪ್ರಮಾಣದ ಸಹಾಯವನ್ನು ಪಡಿತಾ ಇದ್ದಾರಾ? Rahul Gandhi ಅವರು ಸಂಪೂರ್ಣ ಸಂಖ್ಯೆಯನ್ನು ಉಲ್ಲೇಖಿಸಿ ಮಾತಾಡ್ತಾ ಇದ್ದಾರೆ. ಸಂಖ್ಯೆಗಳು ಮತ್ತೆ ಶೇಕಡಾವಾರುಗಳ ಆಟವನ್ನು ಅರ್ಥ ಮಾಡಿಕೊಳ್ಳುವಂತಹ ಗಣಿತ ತಜ್ಞರು ಮಾತ್ರನೇ ಇದನ್ನ ವಿವರಿಸಬಲ್ಲರು. ಮಹಾರಾಷ್ಟ್ರ ವಯಸ್ಕ ಜನಸಂಖ್ಯೆಗಿಂತ ಹೆಚ್ಚಿನ ಮತದಾರರನ್ನ ಹೊಂದಿದೆ ಅಂತ Rahul Gandhi ಅವರು ಆರೋಪ ಮಾಡಿದ್ದಾರೆ. ಇದು ಹೇಗೆ ಸಾಧ್ಯ? ಮಹಾರಾಷ್ಟ್ರದಲ್ಲಿ ವಯಸ್ಕ ಜನಸಂಖ್ಯೆಯ ಸಂಖ್ಯೆ ಒಂಬತ್ತು ಪಾಯಿಂಟ್ ಐದು ಕೋಟಿ, ಆದ್ರೆ ರಾಜ್ಯದಲ್ಲಿ ನೋಂದಾಯಿತ ಮತದಾರರ ಸಂಖ್ಯೆ ಒಂಬತ್ತು ಪಾಯಿಂಟ್ ಏಳು ಸೊನ್ನೆ ಕೋಟಿ ಅಂತ ಅವ್ರು ಬರೆದಿದ್ದಾರೆ. ದೇವೇಂದ್ರ ಫಡ್ನವೀಸ್ ತಮ್ಮ ಲೇಖನದಲ್ಲಿ ಇದ್ರ ಬಗ್ಗೆ ಏನನ್ನೂ ಬರೆದಿಲ್ಲ. ಮತದಾರರ ಸಂಖ್ಯೆ ವಯಸ್ಕ ಜನಸಂಖ್ಯೆಗಿಂತ ಹೇಗೆ ಹೆಚ್ಚಾಗಿರೋದಕ್ಕೆ ಸಾಧ್ಯ? ಫಡ್ನವೀಸ್ ಇದಕ್ಕೆ ಯಾಕೆ ಉತ್ತರವನ್ನ ನೀಡಲಿಲ್ಲ? ಚುನಾವಣಾ ಆಯೋಗ ಆದ್ರೂ ಇದಕ್ಕೆ ಉತ್ತರವನ್ನ ನೀಡಬೇಕು. ಇದು ಯು ಪಿಯಲ್ಲಿಯೂ ಕೂಡ ನಡೆದಿರಬಹುದಾ ಅಥವಾ ಬಿಹಾರದಲ್ಲಿಯೂ ಕೂಡ ಸಂಭವಿಸಿದ್ಯಾ? ಲೇಖನದಲ್ಲಿ Rahul Gandhi ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತರ ಸಂಜೆ ಐದು ಗಂಟೆಯ ನಂತರ ಮತದಾನದ ಶೇಕಡಾವಾರು ಹೆಚ್ಚಳದ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾರೆ. ಸಂಜೆ ಐದು ಗಂಟೆವರೆಗೆ ಮತದಾನದ ಪ್ರಮಾಣ ಐವತ್ತೆಂಟು ಪಾಯಿಂಟ್ ಎರಡು ಎರಡರಷ್ಟು ಅಂತ ಅವ್ರು ಬರೀತಾರೆ. ಮರುದಿನ ಬೆಳಿಗ್ಗೆ ಅಂತಿಮ ಅಂಕಿಅಂಶ ಬಂದಾಗ ಅದು ಅರವತ್ತಾರು ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್ ಆಯ್ತು.
ಅಂದ್ರೆ ಏಳು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ರಷ್ಟು ಭಾರಿ ಹೆಚ್ಚಳ ಕಂಡು ಬಂದಿದೆ. ಈ ಸಂಖ್ಯೆಯಲ್ಲಿನ ಹೆಚ್ಚಳ ಎಪ್ಪತ್ತಾರು ಲಕ್ಷ ಮತದಾರರಿಗೆ ಸಮಾನ ಆಗಿದೆ. ಇದು ಮಹಾರಾಷ್ಟ್ರದ ಹಿಂದಿನ ವಿಧಾನಸಭಾ ಚುನಾವಣೆಗಳಿಗಿಂತ ದೊಡ್ಡ ಹೆಚ್ಚಳ. ಎರಡ್ ಸಾವಿರದ ಒಂಬತ್ತರಲ್ಲಿ ತಾತ್ಕಾಲಿಕ ಮತ್ತೆ ಅಂತಿಮ ಮತದಾನದ ಶೇಕಡವಾರು ನಡುವೆ ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ವ್ಯತ್ಯಾಸ ಇತ್ತು. ಎರಡ್ ಸಾವಿರದ ಹದಿನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ವ್ಯತ್ಯಾಸ ಇತ್ತು ಅಂತ Rahul Gandhi ಬರೀತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆಯಲ್ಲಿ ಕೇವಲ ಸೊನ್ನೆ ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ವ್ಯತ್ಯಾಸ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಹಲವು ಪಟ್ಟು ಹೆಚ್ಚಾಯಿತು, ಅಂದ್ರೆ ಏಳು ಪಾಯಿಂಟ್ ಎಂಟು ಮೂರರಷ್ಟಾಯ್ತು. ಸಂಜೆಯಿಂದ ಮರುದಿನ ಬೆಳಿಗ್ಗೆವರೆಗೆ ಮತಗಳು ಹೇಗೆ ಇಷ್ಟೊಂದು ಹೆಚ್ಚಾದ್ವು? ಆದ್ರೆ ಸಂಜೆ ಐದು ಗಂಟೆಯ ನಂತರ ಮತದಾನದ ಸುದ್ದಿ ಎಲ್ಲಿಂದಾನೂ ಬಂದಿಲ್ಲ ಅಂತ Rahul Gandhi ಅವರು ಬರೀತಾರೆ. ದೇವೇಂದ್ರ ಫಡ್ನವೀಸ್ ತಮ್ಮ ಲೇಖನದಲ್ಲಿ ಇದಕ್ಕೆ ಏನು ಉತ್ತರ ನೀಡ್ತಾರೆ? ಮತದಾನದ ಶೇಕಡಾವಾರು ಹಠಾತ್ ಹೆಚ್ಚಳದ ಮಾತು ಒಂದು ತಮಾಷೆ ಅಂತ ಅವ್ರು ಹೇಳ್ತಾರೆ. ಇದನ್ನ ವಿವರಿಸೋದಿಕ್ಕೆ ಅವರು ಗಂಟೆಗೆ ಮತದಾನದ ವೇಗದ ಡೇಟಾವನ್ನ ನೀಡ್ತಾರೆ. ದಿನಾ ಇಡೀ ಗಂಟೆಯ ಆಧಾರದ ಮೇಲೆ ನೋಡಿದ್ರೆ ಮತದಾನ ಐದು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ರಷ್ಟು ನಡೀತು. ಕೊನೆ ಗಂಟೆಯಲ್ಲಿ ಶೇಕಡ ಏಳು ಪಾಯಿಂಟ್ ಎಂಟು ಮೂರರಷ್ಟು ಹೆಚ್ಚಳ ಆಗಿದೆ ಅಂತ ಹೇಳೋ ಮೂಲಕ ನೀವು ಏನ್ ಹೊಸ ವಿಷಯವನ್ನ ಹೇಳ್ತಾ ಇದ್ದೀರಿ ಅಂತ ಅವ್ರು ಕೇಳ್ತಾರೆ. ಸಂಜೆ ಐದರಿಂದ ಆರರವರೆಗೆ ಮತದಾನ ನಡೆಯುತ್ತೆ ಅಂತ Rahul Gandhi ಅವ್ರಿಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ತಮ್ಮ ಲೇಖನದಲ್ಲಿ Rahul Gandhi ಅವರು ಅಂಕಿ ಅಂಶಗಳನ್ನ ನೀಡಿದ್ದು ಹಿಂದಿನ ಚುನಾವಣೆಗಳಲ್ಲಿ ಇಷ್ಟೊಂದು ದೊಡ್ಡ ಹೆಚ್ಚಳ ಆಗಿಲ್ಲ ಅಂತ ಹೇಳಿದ್ದಾರೆ. ತಮ್ಮ ಲೇಖನದಲ್ಲಿ ಫಡ್ನವೀಸ್ ಲೋಕಸಭೆಯ ಎರಡನೇ ಹಂತದ ಉದಾಹರಣೆಯನ್ನ ಇಲ್ಲಿ ನೀಡ್ತಾರೆ. ಮತದಾನದ ಸಂಜೆಯ ಮಧ್ಯಂತರ ಅಂಕಿಅಂಶ ಅರವತ್ತು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ ಆಗಿತ್ತು. ಮರುದಿನ ಬೆಳಗ್ಗೆ ಅಂತಿಮ ಅಂಕಿಅಂಶ ಅರವತ್ತಾರು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಆಯಿತು ಅಂತ ಅವ್ರು ಹೇಳ್ತಾರೆ. ಒಟ್ಟು ಹೆಚ್ಚಳ ಐದು ಪಾಯಿಂಟ್ ಏಳು ಐದು ಪರ್ಸೆಂಟ್ ಆಗಿತ್ತು. ಮೊದಲು ಅಂತಿಮ ಅಂಕಿಅಂಶಗಳನ್ನ ತಡರಾತ್ರಿ ಬಿಡುಗಡೆ ಮಾಡಲಾಯಿತು. ಈಗ ಅಂತಿಮ ಅಂಕಿಅಂಶಗಳನ್ನ ಮರುದಿನ ಬೆಳಗ್ಗೆ ಬಿಡುಗಡೆ ಮಾಡಲಾಗತ್ತೆ. Rahul Gandhi ಅವರು ಆ ಚುನಾವಣೆಯಲ್ಲಿ ಗೆದ್ದ ಕಾರಣಕ್ಕೆ ಆ ಅಂಕಿಅಂಶಗಳ ಬಗ್ಗೆ ಮಾತಾಡ್ತಾ ಇಲ್ವಾ ಅಂತ ಫಡ್ನವೀಸ್ ಪ್ರಶ್ನೆ ಮಾಡ್ತಾರೆ. ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಕೂಡ ಅಂಕಿಅಂಶ ಪ್ರಕಟಿಸುವಲ್ಲಿನ ವಿಳಂಬದ ಬಗ್ಗೆ ಅನೇಕ ಜನರು ಪ್ರಶ್ನೆಗಳನ್ನ ಎತ್ತಿದ್ರು ಅನ್ನೋದನ್ನ ಬಹುಶಃ ದೇವೇಂದ್ರ ಫಡ್ನವೀಸ್ ಅವರು ಮರ್ತಿರಬಹುದು. ನಿಜವಾದ ಮತದಾನದ ಬದಲು ಅಂಕಿಅಂಶಗಳನ್ನ ಶೇಕಡಾವಾರು ಪ್ರಮಾಣದಲ್ಲಿ ನೀಡಲಾಗಿದೆ. ಆದ್ರೆ ಇದು ಮೊದಲು ನಡೆದಿರಲಿಲ್ಲ. ದೇವೇಂದ್ರ ಫಡ್ನವೀಸ್ ಅವರ ಲೇಖನ Rahul Gandhi ಅವರ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾ? Rahul Gandhi ಅವರು ತಮ್ಮ ಲೇಖನದಲ್ಲಿ ಹನ್ನೆರಡು ಸಾವಿರ ಬೂತ್ಗಳ ಬಗ್ಗೆ ಮಾತಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ಒಂದ್ ಲಕ್ಷ ಮತಗಟ್ಟೆಗಳಿವೆ. ಕನಿಷ್ಠ ಹನ್ನೆರಡು ಸಾವಿರ ಬೂತ್ಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನ ತೋರಿಸಬಹುದು. Rahul Gandhi ಅವರು ಹನ್ನೆರಡು ಸಾವಿರ ಬೂತ್ಗಳಲ್ಲಿ ಮಾತ್ರನೇ ಹೆಚ್ಚಿನ ಹೊಸ ಮತದಾರರನ್ನು ಸೇರಿಸಲಾಗಿದೆ ಅಂತ ಬರೆದಿದ್ದಾರೆ. ಇವು ಎಂಬತ್ತೈದು ವಿಧಾನಸಭಾ ಕ್ಷೇತ್ರಗಳ ಬೂತ್ಗಳಾಗಿವೆ. ಲೋಕಸಭೆಯಲ್ಲಿ ಬಿಜೆಪಿ ಕಳಪೆ ಪ್ರದರ್ಶನವನ್ನ ನೀಡಿತು. ಸಂಜೆ ಐದು ಗಂಟೆಯ ನಂತರ ಪ್ರತಿ ಬೂತ್ನಲ್ಲಿ ಸರಾಸರಿ ಆರ್ನೂರು ಮತಗಳನ್ನ ಚಲಾಯಿಸಲಾಯಿತು. ಒಬ್ಬ ವ್ಯಕ್ತಿಗೆ ಒಂದು ನಿಮಿಷ ಆದ್ರೂ ತೆಗೆದುಕೊಂಡ್ರೆ ಅದು ಹತ್ತು ಗಂಟೆಗಳನ್ನ ತೆಗೆದುಕೊಳ್ಬೇಕು. ಹಾಗಿದ್ರೆ ಈ ಹೆಚ್ಚುವರಿ ಮತಗಳನ್ನ ಹೇಗೆ ಚಲಾಯಿಸಲಾಯಿತು? ಉಳಿದ ಸಾವಿರಾರು ಬೂತ್ಗಳಲ್ಲಿ ಮತದಾನ ಮತ್ತೆ ಮತದಾರರ ಸಂಖ್ಯೆಯಲ್ಲಿ ಯಾವುದೇ ಹೆಚ್ಚಳ ಆಗಿಲ್ಲ. ಇದು ಕೇವಲ ಹನ್ನೆರಡು ಸಾವಿರ ಬೂತ್ಗಳಿಗೆ ಮಾತ್ರನೇ ಸೀಮಿತ ಆಗಿದೆ. ಇದು ನಿಜವಾಗಿಯೂ ಸಂಭವಿಸಿದೆಯಾ? ದೇವೇಂದ್ರ ಫಡ್ನವೀಸ್ ತಮ್ಮ ಲೇಖನದಲ್ಲಿ ಮತದಾರರು ಕೇವಲ ಆ ಹನ್ನೆರಡು ಸಾವಿರ ಬೂತ್ಗಳಲ್ಲಿ ಯಾಕೆ ಹೆಚ್ಚಿದ್ದಾರೆ ಅಂತ ಉತ್ತರಿಸಿಲ್ಲ.
ಅದಕ್ಕಾಗಿಯೇ Rahul Gandhi ಮತದಾರರ ಪಟ್ಟಿ ಮತ್ತೆ ಲೋಕಸಭೆ ಮತ್ತೆ ವಿಧಾನಸಭೆಯ ಸಿಸಿಟಿವಿ ದೃಶ್ಯಾವಳಿಗಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ನೀಡಲಾಗಿದೆ ಅಂತ ಹೇಳಿದಾಗ ಅದನ್ನ ಮತ್ತೆ ನೀಡೋದ್ರಲ್ಲಿ ಏನ್ ಸಮಸ್ಯೆ ಇದೆ ಅಂತ Rahul Gandhi ಅವರು ಕೇಳಿದ್ದಾರೆ. ಮತದಾರರ ಪಟ್ಟಿಯನ್ನ ಮತ್ತೆ ನೀಡಬೇಕು, ಯಾವುದೇ ತಪ್ಪಿಲ್ಲ ಅಂತ ಭಾವಿಸಿದ್ರೆ ಚುನಾವಣಾ ಆಯೋಗ ಈ ವಿಡಿಯೋ ಮತ್ತೆ ಅಂಕಿಅಂಶಗಳನ್ನ ಇಡೀ ದೇಶದ ಮುಂದೆ ಬಿಡುಗಡೆ ಮಾಡಬೇಕು. ವಿಧಾನಸಭಾ ಚುನಾವಣೆಯ ಒಂದು ತಿಂಗಳ ನಂತರ ಮತಗಟ್ಟೆಗಳ ವಿಡಿಯೋಗ್ರಫಿ ಮತ್ತೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಹಂಚಿಕೊಳ್ಳೋದಿಕ್ಕೆ ಚುನಾವಣಾ ಆಯೋಗಕ್ಕೆ ಹೈಕೋರ್ಟ್ ನಿರ್ದೇಶನ ನೀಡಿದಾಗ ಚುನಾವಣಾ ಆಯೋಗದೊಂದಿಗೆ ಸಮಾಲೋಚಿಸಿದ ನಂತರ ಕೇಂದ್ರ ಸರ್ಕಾರ ಚುನಾವಣಾ ನಡವಳಿಕೆ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೊಂದರ ಸೆಕ್ಷನ್ ತೊಂಬತ್ಮೂರು ಟು ಎ ಅನ್ನ ಬದಲಾಯಿಸುವಂತ Rahul Gandhi ಅವರು ಬರೀತಾರೆ. ಇದ್ರ ಮೂಲಕ ಸಿಸಿಟಿವಿ ಮತ್ತು ಎಲೆಕ್ಟ್ರಾನಿಕ್ ದಾಖಲೆಗಳನ್ನ ಹಂಚ್ಕೊಳ್ಳೋದನ್ನ ತಡೆಯಲಾಯಿತು. ಈ ಬದಲಾವಣೆ ಮತ್ತು ಅದನ್ನ ತರಲಾದಂತಹ ಸಮಯ ಎರಡು ಬಹಳಷ್ಟು ಹೇಳುತ್ತವೆ. ಈ ಬದಲಾವಣೆಯನ್ನ ಯಾಕೆ ಇದ್ದಕ್ಕಿದ್ದ ಹಾಗೆ ಮಾಡಲಾಯಿತು? ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ ವಿಡಿಯೋಗ್ರಫಿ ಮತ್ತೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಹಂಚ್ಕೊಳ್ಳೋದಕ್ಕೆ ಕೇಳಿದಾಗ ಅದನ್ನ ಹಂಚ್ಕೊಳ್ಳೋದಂತೆ ನಿಯಮಗಳನ್ನ ಅದೇ ಸಮಯದಲ್ಲಿ ಯಾಕೆ ಬದಲಾಯಿಸಲಾಯಿತು? ಆಗಿನ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರು ಮತದಾರರ ಗೌಪ್ಯತೆಯನ್ನ ಗಮನದಲ್ಲಿಟ್ಕೊಂಡು ಇದನ್ನ ಮಾಡಲಾಗಿದೆ ಅಂತ ಹೇಳಿದ್ರು. ಯಾಕಂದ್ರೆ ಸಿಸಿಟಿವಿಯನ್ನು ದುರುಪಯೋಗ ಪಡಿಸ್ಕೊಳ್ಬಹುದು ಅಂತ ಹೇಳಿದ್ರು. ಆದ್ರೆ ಒಬ್ಬ ವ್ಯಕ್ತಿ ಒಂದು ಕೋಟಿ ಗಂಟೆಗಳ ದೃಶ್ಯಾವಳಿಗಳನ್ನ ವೀಕ್ಷಿಸೋದಿಕ್ಕೆ ಮೂರ್ ಸಾವಿರದ ಆರ್ನೂರು ವರ್ಷಗಳು ಬೇಕಾಗುತ್ತೆ ಅಂತ ಜನರು ಹೇಳೋದಿಕ್ಕೆ ಪ್ರಾರಂಭ ಮಾಡಿದ್ರು. ನಂತರ Rahul Gandhi ಮತದಾರರ ಪಟ್ಟಿ ಮತ್ತೆ ಸಿಸಿಟಿವಿ ದೃಶ್ಯಾವಳಿಗಳು ಪ್ರಜಾಪ್ರಭುತ್ವವನ್ನ ಬಲಪಡಿಸುವಂತ ಸಾಧನಗಳಾಗಿವೆ ಅಂತ ಹೇಳಿದ್ರು. ನವಭಾರತ್ ಟೈಮ್ಸ್ ಮತ್ತೆ ಎಕನಾಮಿಕ್ ಟೈಮ್ಸ್ ನಲ್ಲಿ ಚುನಾವಣಾ ಆಯೋಗ ಮಹಾರಾಷ್ಟ್ರ ಮತ್ತೆ ಹರಿಯಾಣದ ಮತದಾರರ ಪಟ್ಟಿಯನ್ನ ನೀಡೋದಕ್ಕೆ ನಿರ್ಧಾರ ಮಾಡಿದೆ ಅನ್ನುವಂಥ ಸುದ್ದಿ ಪ್ರಕಟ ಆಗಿದೆ. ಆಯೋಗ ಈ ಹಿಂದೆ ಕಾಂಗ್ರೆಸ್ನ ಈ ಬೇಡಿಕೆಯನ್ನ ತಿರಸ್ಕರಿಸಿತ್ತು. ಜೂನ್ ಒಂಬತ್ತರಂದು ಈ ಸುದ್ದಿಯನ್ನ ಟ್ವೀಟ್ ಮಾಡಿದ Rahul Gandhi ಮತದಾರರ ಪಟ್ಟಿಯನ್ನು ಒದಗಿಸೋದಕ್ಕೆ ಮೊದಲ ಹೆಜ್ಜೆ ಇಡಲಾಗ್ತಾ ಇದೆ ಮತ್ತೆ ಅದು ಒಳ್ಳೆಯದು ಅಂತ ಬರೆದಿದ್ದಾರೆ. ಈ ಡೇಟಾವನ್ನ ಯಾವ ದಿನಾಂಕದಂದು ಡಿಜಿಟಲ್ ರೂಪದಲ್ಲಿ ನೀಡಲಾಗುತ್ತೆ ಮತ್ತೆ ಅದು ಓದೋದಿಕ್ಕೆ ಸಾಧ್ಯವಾಗತ್ತಾ? ಆಯೋಗ ಎಲ್ಲವನ್ನ ಅಧಿಕೃತವಾಗಿ ಹೇಳಬೇಕು. ಇದನ್ನ ಮೊದಲು ಯಾಕೆ ನಿರಾಕರಿಸಲಾಯಿತು ಮತ್ತೆ ಈಗ ಅದನ್ನ ನೀಡುವಂತ ನಿರ್ಧಾರವನ್ನ ಹೇಗೆ ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನ ಅದು ಹೇಳಬೇಕು. ಮತದಾರರ ಪಟ್ಟಿ ಮತ್ತೆ ಸಿಸಿಟಿವಿ ದೃಶ್ಯಾವಳಿಗಳು ಪ್ರಜಾಪ್ರಭುತ್ವವನ್ನ ಬಲಪಡಿಸುವಂತ ಸಾಧನಗಳಾಗಿವೆ ಅಂತ Rahul Gandhi ತಮ್ಮ ಲೇಖನದಲ್ಲಿ ಬರೆದಿದ್ದಾರೆ. ಅದು ಬೀಗ ಹಾಕಬೇಕಾದಂತಹ ವಸ್ತು ಅಲ್ಲ, ಯಾವುದೇ ದಾಖಲೆ ನಾಶಪಡಿಸಿಲ್ಲ ಮತ್ತೆ ಭವಿಷ್ಯದಲ್ಲಿ ನಾಶಪಡಿಸೋದಿಲ್ಲ ಅಂತ ದೇಶದ ಜನರಿಗೆ ಭರವಸೆಯನ್ನ ನೀಡಬೇಕು. ಭಾರತದಲ್ಲಿನ ನಿಯಮಗಳ ಪ್ರಕಾರ ಚುನಾವಣೆಯ ಮೊದಲು ಅಥವಾ ವರ್ಷಕ್ಕೊಮ್ಮೆ ಮತದಾರರ ಪಟ್ಟಿಯನ್ನ ಪರಿಶೀಲಿಸಲಾಗತ್ತೆ. ಅಂತಿಮ ಪ್ರತಿಯನ್ನ ರಾಜಕೀಯ ಪಕ್ಷಗಳಿಗೆ ನೀಡಲಾಗತ್ತೆ. ಮತದಾರರ ಪಟ್ಟಿಯನ್ನ ಒಮ್ಮೆ ನೀಡಿದಾಗ ಅದನ್ನು ಮತ್ತೆ ಯಾಕೆ ನೀಡಲಾಗೋದಿಲ್ಲ ಅನ್ನೋದು ಪ್ರಶ್ನೆ. Rahul Gandhi ಲೋಕಸಭೆ ಮತ್ತೆ ವಿಧಾನಸಭೆಯ ಮತದಾರರ ಪಟ್ಟಿಯನ್ನ ಕೇಳಿದ್ದಾರೆ ಮತ್ತೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಸಹ ಕೇಳಿದ್ದಾರೆ. ಏಜೆಂಟ್ ಆಕ್ಷೇಪಣೆ ದಾಖಲಿಸಲಿಲ್ಲ ಅನ್ನುವಂಥ ಅಂಶಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ನೀಡಲಾಗ್ತಾ ಇದೆ? ವಿರೋಧ ಪಕ್ಷದ ನಾಯಕರು ಮತ್ತೆ ಇತರ ರಾಜಕೀಯ ಪಕ್ಷಗಳು ಪ್ರಶ್ನೆಗಳನ್ನ ಎತ್ತಿದಾಗ ಈ ರೀತಿ ಉತ್ತರವನ್ನ ಯಾಕೆ ನೀಡಲಾಗ್ತಾ ಇದೆ?
ಯಾರಾದ್ರೂ ದಾರಿ ತಪ್ಪಿಸುವಂತ ಮಾಹಿತಿಯನ್ನು ಹರಡಿದ್ರೆ ಅವರು ಕಾನೂನನ್ನ ಪಾಲಿಸ್ತಾ ಇಲ್ಲ ಅಂತ ಪರಿಗಣಿಸಲಾಗುತ್ತೆ ಅಂತ ಚುನಾವಣಾ ಆಯೋಗ ಎ ಎನ್ I ಮೂಲಕ ತಿಳಿಸಿದೆ. ಮತದಾರರ ಪಟ್ಟಿ ಸಿದ್ಧಪಡಿಸುವಂತಹ ಸಮಯದಲ್ಲಿ ಅಥವಾ ಮತದಾನದ ಸಮಯದಲ್ಲಿ ಮತಗಟ್ಟೆ ಏಜೆಂಟ್ಗೆ ರಾಜಕೀಯ ಪಕ್ಷ ದೂರು ನೀಡಿಲ್ಲ ಅನ್ನೋದಾದ್ರೆ ನಂತರದ ದೂರುಗಳನ್ನ ತಪ್ಪು ಅಂತ ಪರಿಗಣಿಸಲಾಗುತ್ತೆ. ಚುನಾವಣಾ ಆಯೋಗದ ಫಲಿತಾಂಶಗಳನ್ನ ಅನೇಕ ಅಭ್ಯರ್ಥಿಗಳು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ನಿಮ್ಮ ಏಜೆಂಟ್ ಆ ಸಮಯದಲ್ಲಿ ದೂರು ನೀಡಲಿಲ್ಲ ಅನ್ನುವಂಥ ಆಧಾರದ ಮೇಲೆ ಪ್ರಕರಣವನ್ನು ವಜಾಗೊಳಿಸಲಾಗಿದೆಯಾ? ಈಗ ಏಜೆಂಟ್ ಸ್ವತಃ ಯಾರೊಬ್ಬರ ಪರವಾಗಿ ಕುಳಿತುಕೊಂಡು ರಾಜಿ ಮಾಡಿಕೊಂಡು ಮೌನವಾಗಿದ್ರೆ ಚುನಾವಣೆಯ ಜವಾಬ್ದಾರಿ ಏಜೆಂಟ್ನದ್ದಲ್ಲ, ಅದು ಚುನಾವಣಾ ಆಯೋಗದ ಜವಾಬ್ದಾರಿಯಾಗಿದೆ. ರಾಜಕೀಯ ಪಕ್ಷ ಮತ್ತೆ ಅದರ ಏಜೆಂಟ್ ಪಾತ್ರ ಇರಬಹುದು, ಆದ್ರೆ ಹೊಣೆಗಾರಿಕೆ ಚುನಾವಣಾ ಆಯೋಗದ ಮೇಲಿದೆ. ಈ ಪ್ರಶ್ನೆಗಳಿಗೆ ಆಯೋಗ ಮತ್ತೆ ಮತ್ತೆ ಉತ್ತರ ನೀಡಬೇಕು. ಜನರು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡ್ತಾ ಇರೋದು ಪ್ರಜಾಪ್ರಭುತ್ವದ ಸಂಕೇತ ಆಗಿದೆ. ಚುನಾವಣಾ ಆಯೋಗ ತನ್ನ ಉತ್ತರದಲ್ಲಿ ಆಕ್ರಮಣಕಾರಿಯಾಗಿದ್ರೆ, ಕಾನೂನು ಕ್ರಮಕ್ಕೆ ಬೆದರಿಕೆಯನ್ನು ಹಾಕಿದ್ರೆ ಮತ್ತೆ ಸಹಿಗಳಿಲ್ಲದೇನೆ ಉತ್ತರಗಳನ್ನ ನೀಡಿದ್ರೆ ಅದು ಪ್ರಜಾಪ್ರಭುತ್ವದ ಒಳ್ಳೆಯ ಸಂಕೇತ ಅಲ್ವೇ ಅಲ್ಲ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.